ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಆಲಂಬಗಿರಿಯ ಪ್ರಕೃತಿ ರಮಣೀಯ ತಾಣವಾದ ಬೆಟ್ಟದಲ್ಲಿ ಹುಣ್ಣಿಮೆಯ ಪ್ರಯುಕ್ತ ನಾಮ ಸಂಕೀರ್ತನ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಆನಂತರ ನಂತರ ಶಂಕುಚಕ್ರಗಳ ವೇದಿಕೆಯಲ್ಲಿ ಸಾಮೂಹಿಕ ಭಜನೆಯನ್ನು ಸಮರ್ಪಿಸಿ ದೀಪೋತ್ಸವವನ್ನು ನೆರವೇರಿಸಲಾಯಿತು ಧರ್ಮಾಧಿಕಾರಿಗಳಾದ ಡಾ ಎಂಆರ್ ಜಯರಾಮ್ ರವರು ಉಪಸ್ಥಿತರಿದ್ದರು ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು शरणु सङ्गर धीर केशव शरणु सद्गुरु माधव शरणु கி பிரதட்சிணி நேயா சரணு கைவர கிரி பிரதட்சிணு நேயு ரகுக்கோல சரணும